ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಗೇರ್. ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಇಂದು ರಾಮದುರ್ಗದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ DYSP Pandurangaiah ಇವರ ಅಧ್ಯಕ್ಷತೆಯಲ್ಲಿ ಒಂದು ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಶಾಂತಿ ಸಭೆಗೆ ಹಿಂದೂ ಸಮಾಜದ ಹಾಗೂ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಭಾಗಿಯಾದರು. ಅದೇ ರೀತಿ ತಾಲೂಕಾ ಮಟ್ಟದ ಅಧಿಕಾರಿಗಳು ಅಂದರೆ ತಹಶೀಲ್ದಾರ್ ಕಚೇರಿಯಿಂದ ಹಾಗೂ ಹೆಸ್ಕಾಮಿಂದ ಮತ್ತು ಸಾರಿಗೆ ಇಲಾಖೆಯಿಂದ, PWD ಇಲಾಖೆಯಿಂದ ಎಲ್ಲ ವರ್ಗದ ಅಧಿಕಾರಿಗಳು ಈ ಒಂದು ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಸಾರ್ವಜನಿಕರಿಗೆ ಎಲ್ಲರೂ ಒಗ್ಗೂಡಿ ಸಹಕಾರದಿಂದ ಈ ಒಂದು ಬರುವ ಗಣೇಶ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋಣ, ನಮ್ಮ ಸಹಕಾರ ನಿಮಗೆ, ನಿಮ್ಮ ಸಹಕಾರ ನಮಗೆ ಎಂಬುವ ಮಾತನ್ನು ಎಲ್ಲ ಅಧಿಕಾರಿಗಳು ಹೇಳಿದರು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಪ್ರವೀಣ್ ಕುಮಾರ್ ಸಾಲೆ ಅವರು ಮಾತನಾಡಿ, ಸ್ವಾತಂತ್ರ್ಯ ಸಂದರ್ಭದಲ್ಲಿಯೂ ಸಹ ಲೋಕಮಾನ್ಯ ತಿಲಕರು ಈ ಒಂದು ಗಣೇಶೋತ್ಸವವನ್ನು ಆಚರಿಸುವ ಮೂಲಕ ಎಲ್ಲರಲ್ಲೂ ಒಂದು ಭಾವೈಕ್ಯತೆ ಭಾವನೆಯನ್ನು ಮೂಡಿಸಿದರು. ಆದರೆ ಇಂದಿನ ದಿನಮಾನಗಳಲ್ಲಿ ನಾವು ಮೋಜು ಮಸ್ತಿಯಲ್ಲಿ ತೊಡಗಿದ್ದೇವೆ. ಆದರೂ ಸಾಂಸ್ಕೃತಿಕ ಪಾರಂಪರಿಕ ಈ ಒಂದು ಹಬ್ಬವನ್ನು ಎಲ್ಲರೂ ಶಾಂತಿ ಸಹಬಾಳ್ವೆಯಿಂದ ಆಚರಿಸೋಣ ಅಂತ ಹೇಳಿದರು. ತದನಂತರ ಮಾತನಾಡಿದ DYSP Pandurangaiah, ಯಾರೂ ಕೂಡ DJ ಹಚ್ಚೋ ಹಾಗಿಲ್ಲ ಹಾಗೂ ಕಾನೂನು ಉಲ್ಲಂಘನೆ ಮಾಡುವ ಹಾಗಿಲ್ಲ. ಪ್ರತಿಯೊಂದೂ ಯಾವುದೇ ಪರ್ಮಿಷನ್ಗಳು ಬೇಕಾದರೂ ಒಂದೇ ಏಕವಾಕ್ಷಿಕ ಕಚೇರಿಯನ್ನು ನಾವು ತೆರೆಯುತ್ತೇವೆ. ಎಲ್ಲ ಗಣೇಶನ ಮಿತ್ರ ಮಂಡಳಿಯ ಸದಸ್ಯರು ಹಾಗೂ ಅಧ್ಯಕ್ಷರು ಒಂದೇ ಏಕವಾಕ್ಷಿಕ ಕಚೇರಿಯಲ್ಲಿ ಬಂದು ಎಲ್ಲ ರೀತಿಯ ಒಂದು ಪರ್ಮಿಷನ್ಗಳನ್ನು ತೆಗೆದುಕೊಳ್ಳಬೇಕು ಎಂದು ಕಿವಿ ಮಾತು ಹೇಳಿದರು. ಅದೇ ರೀತಿ CPI IR Pattan Shetty ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಪರವಾಗಿ ತುಂಬ ಹೃದಯದಿಂದ ತಮ್ಮನ್ನೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ. ಅದೇ ಈ ಒಂದು ನಮ್ಮ ಈ ಗಣೇಶೋತ್ಸವದ ಶಾಂತಿ ಸಭೆಗೆ ಹಾಜರಿರ್ತಕ್ಕಂಥ ನಮ್ಮ ತಾಲೂಕಿನ ತಹಸೀಲ್ದಾರ್ ಸರ್ ಸಿದ್ದಾರೂಢ, ಅದೇ ರೀತಿ ಈ ಒಂದು ನಮ್ಮ ಉಪವಿಭಾಗದ ಬಯಸ್ತೀನಿ ನಾನು. ಹೆಸ್ಕಾಂ ಇಂದ ನಾಗರಾಜ್ ಮಹಾಜನ್ ಅಂತ ಎಇ ಬಂದ, ಅವರಿಗೂ ಸ್ವಾಗತ. RTO ಸಾರಿಗೆ ಇಲಾಖೆಯಿಂದ ರಾಘವೇಂದ್ರ ಉಪ್ರಿ ಸರ್ ಬಂದರು, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ಈ ಒಂದು ಗಣೇಶೋತ್ಸವದ ಶಾಂತಿ ಮುಂಬರುವ ಈದ್ ಮಿಲಾದ್ ಹಬ್ಬದ ಎರಡನ್ನು ಸೇರಿಸಿ ಇವತ್ತಿನ ದಿನ ನಡೆಸ್ತಕ್ಕಂಥ ಶಾಂತಿ ಸಭೆಗೆ ತಮ್ಮನ್ನೆಲ್ಲ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ಈ ಗಣೇಶೋತ್ಸವ ಪ್ರತಿ ವರ್ಷ.
CPI Ramdurg ಮತ್ತು PSI Ramdurg ಅವರ ವ್ಯವಸ್ಥಿತ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಮತ್ತು ಈ ಸಭೆಗೆ ಮುಖ್ಯವಾಗಿ ತಾವೆಲ್ಲರೂ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಬಂದು ನಮ್ಮ ಸಭೆಗೆ ಹಾಜರಾಗಿ ಸಭೆಗೆ ಒಂದು ಶೋಭೆಯನ್ನು ತಂದಿದ್ದೀರಿ. ತಮಗೂ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಎಲ್ಲರೂ ಅದು ನಮ್ಮ ವಿಶೇಷವಾಗಿ ನಮ್ಮ ಶೆಟ್ರು ಮಾತಾಡಿದ ನಂತರ ಯಾರಿಗೂ ಏನು ವಿಷಯ ಉಳಿಯಲ್ಲ, ಆದರೂ ನಾವು ಸ್ವಲ್ಪ ಮಾತಾಡಲೇಬೇಕಾಗ್ತದೆ. ದಯಮಾಡಿ ಈ ಗಣೇಶ ಮತ್ತು ಈದ್ ಮಿಲಾದ್ ಪ್ರಯುಕ್ತ ನಮ್ಮ ಮೇಲಧಿಕಾರಿಗಳಿಂದ ಮತ್ತು ಸರ್ಕಾರದಿಂದ ಕಾಲ ಕಾಲಕ್ಕೆ ಕೆಲವೊಂದು ಸುತ್ತೋಲೆಗಳು ಬರ್ತಿರ್ತವೆ. ನಮ್ಗೆ ಬಂದರೆ ಅದನ್ನು ತಪ್ಪದೆ ನಾವು ಅನುಷ್ಠಾನಗೊಳಿಸ್ತೀವಿ, ಅದರಲ್ಲಿ ಯಾವುದು ಸಂಶಯ ಬೇಡ. ಯಾವುದು ನಮ್ಮ ಮೇಲಾಧಿಕಾರಿಗಳಿಂದ ನಮ್ಮಿಂದ ಏನು ವೈಯಕ್ತಿಕ ಇರಲ್ಲ, ಅದು ಸರ್ಕಾರದಿಂದ ಬಂದಂಥ ಮಾರ್ಗಸೂಚಿಗಳನ್ನು ನಾವು.
ಮಾಡದೇ ಇದ್ರೆ ಇಲ್ಲ. ಆದ್ರೆ ಎರಡು ಗಣೇಶೋತ್ಸವಗಳನ್ನ ಬಹಳ ಚೆನ್ನಾಗಿ ಮಾಡಿರಿ ನೀವು. ಚೆನ್ನಾಗಿ ನೀವು ಮಾಡಿದ ಗಣೇಶೋತ್ಸವ ಆಚರಣೆಯನ್ನ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದ್ದೇನೆ ಲಾಸ್ಟ್ ಇಯರ್. ಸರ್, ನಮ್ಮ ರಾಮದುರ್ಗ ತಾಲೂಕಿನ ಅಲ್ಲಿರ್ತಕ್ಕಂಥ ಶಹರದಲ್ಲಿ ಆಯ್ತು, ತಾಲೂಕದ ಇನ್ನುಳಿದ ಗ್ರಾಮಗಳಲ್ಲಿ ಯಾವ ರೀತಿ ನೀವು ಆಚರಣೆ ಮಾಡಿ ಶಾಂತಿ ಸುವ್ಯವಸ್ಥೆಗೆ ಹೆಸರಾಗಿದ್ದೀರಿ ಅಂತಕ್ಕಂಥದ್ದನ್ನ ನಾನು ನಮ್ಮ ಇಲಾಖೆ ಮಟ್ಟದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದೀನಿ. ಅವರು ಕೂಡ ತಮ್ಮ ಒಂದು ಈ ಉತ್ಸವ ಆಚರಣೆ ಬಗ್ಗೆ ಪ್ರಶಂಸೆಯನ್ನು ನೀಡ್ಯಾರ. ಆದ್ರೆ ಈ ಸಾರಿ ಈ ವರ್ಷದ ಗಣೇಶೋತ್ಸವ ಟೈಮ್ದಲ್ಲಿ ಏನಂತ ನಿಮ್ಮನ್ನು ಉಸಿರುಗಟ್ಟಿಸ್ತಕ್ಕಂಥ ನಿರ್ಬಂಧಗಳನ್ನೇನು ನಮ್ಮ ಇಲಾಖೆಯಿಂದ ಅಥವಾ ಸರ್ಕಾರದಿಂದ ಯಾವುದೇ ಅಂತ ನಿರ್ಬಂಧಗಳೇನೂ ಇಲ್ಲ. ಪ್ರತಿ ವರ್ಷದಂತೆ ಇರ್ತಕ್ಕಂಥ ಸಾಮಾನ್ಯ ನಿರ್ಬಂಧಗಳಿದಾವೆ. ಏನಪ್ಪಾ ಅಂತಂದ್ರೆ ಗಣೇಶೋತ್ಸವ ಸ್ಥಾಪನೆ ಮತ್ತು ವಿಸರ್ಜನೆ ಸಮಯದಲ್ಲಿ ಸಾಕಷ್ಟು ಪ್ರೊಸೆಷನ್ಗಳನ್ನ ಮೂಲಕ ಗಣೇಶನನ್ನ ತಾವು ಬರ್ಮಾಡ್ಕೊಳ್ತೀರಿ ಮತ್ತು ವಿಸರ್ಜಿಸ್ತೀರಿ. ಅಂತ ಟೈಮಲ್ಲಿ ಕೆಲವೊಂದಿಷ್ಟು ನಮ್ಮಲ್ಲಿ ಆಗದೇ ಇದ್ರೂ ಕೂಡ ಬೇರೆ ಕಡೆ ಆಗ್ತಿರ್ತಕ್ಕಂಥ ಅಚಾತುರ್ಯ ಘಟನೆಗಳನ್ನ ನಾವು ನೋಡಿದೀವಿ. ಯಾಕಂದ್ರ ಗ್ಯಾರಂಟಿ ಅಲ್ಲ, ಬೇರೆ ಊರಾಗಿದ್ದು ನಮ್ಮಲ್ಲಿ ಆಗಿಲ್ಲ ಅಂತ ಏನು ಹೇಳಕ್ ಬರಂಗಿಲ್ಲ. ಅದಕ್ಕೆ ನಮ್ಮಲ್ಲೂ ಆಗಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಪ್ರೊಸೆಷನ್ ಟೈಮ್ನಲ್ಲಿ ಸಾಕಷ್ಟು ಈ ದೊಡ್ಡ ದೊಡ್ಡ ವೆಹಿಕಲ್ಗಳಲ್ಲಿ ಸಾಕಷ್ಟು ಸೌಂಡ್ಗಳನ್ನು ಹಾಕೊಂಡು ಮಾಡಿ ಪ್ರೊಸೆಷನ್ ಮಾಡಿ ಕೆಲವೊಂದಿಷ್ಟು ಅನಾವಶ್ಯಕ ಒಂದು ಅವಶ್ಯಕ ಸ್ಥಳಗಳಲ್ಲಿ.
ಅತ್ಯಾಚಾರ ಆಗ್ತದ. ಅದ್ ಹೆಂಗಾತಿ ಹೆಂಗಾತಿ ಹಿಂದಿನ ಸರ 50 ವರ್ಷದ ಇತಿಹಾಸ ಇದ್ದಿದ್ ಗಣಪತಿ ಐತಿ ನಮ್ದು. 50 ವರ್ಷದ ಇತಿಹಾಸ ಗಣಪತಿ ನಾವು ಪೆಂಡಲ್ ಹಾಕುವಾಗ ಹಾಕಿದ್ವಿ ಸರ್. ಅದು ಹಾಕಿದಾಗ ಅತ್ಯಾಚಾರ ಅದೆಲ್ಲ ಕಾರಣಾಂತರ ಮ್ಯಾಜಿಸ್ಟ್ರೇಟ್ ಸಾಹೇಬ್ರು ಏನೈತಿ ಸಡನ್ ಆಗಿ ಏನೈತಿ ಆ ಪೆಂಡಲ್ ಆಗಿದ್ದು ಅದಕ್ಕೂ ಬೇಡ ಇನ್ನೂ ಅಂತಂದ್ರು. ಕಲ್ಗಾಡಿ ಹಾಸಿ ಇದು ನಮ್ಮ ಮ್ಯಾಗ ಕೇಸ್ ಹಾಕ್ಯಾರ ಅಂತ ಅವ್ರು ಅಂದ್ರು, ಅವ್ರ ಮ್ಯಾಗ ಕೇಸ್ ಹಾಕಿದ್ರು ಅಂತ ನಾವು ಏನೋ ಒಂದು ಮಾಡಿ ಸಂಧಾನ ಮಾಡಿ ಏನೋ ಒಟ್ಟು ಮಾಡಿದ್ವಿ ಸರ್. ಅದು ಯಾಕಂತಂದ್ರ ಈಗ ನಾವು ಪೆಂಡಾಲ್ ಇವತ್ತಲ್ಲಿ ಹಿಂದಿನ ಗಣಪತಿ ಅಲ್ಲ ಸರ್, ಇತಿಹಾಸದ ಗಣಪತಿ ಐತಿ, 50 ವರ್ಷದ ಗಣಪತಿ ಐತಿ ಸರ್. ಅದು ಅದನ್ನ ನಾವು ಮನೆ ಹಾಸ್ಕೊಂತಂದ್ರೆ ಮತ್ತೆ ಈಗ ಅದೆಲ್ಲ ಅತ್ಯಾಚಾರ ಆಗೋದು ಸರ್. ಅದಕ್ಕೊಂದು ಬೈಪಾಸ್ ಒಂದು ದೊಡ್ಡ ರೋಡ ಐತಿ ಕಡೆ.
ಈ ಕೋರ್ಟ್ ರೋಡ್ ಮಾಡಿರ್ತಾರ, ಲೆಫ್ಟಿಗೆ ಕ್ಲಬ್ ರೋಡಿಗೆ ಬರ್ತೀವಿ ಸರ, ಪೂರ ಓಪನ್ ಐತೆ ಅದು. ಅದು ಓಪನ್ ಆದಾಗ ಹಂಗೆ ಬಂದಾಗ ಅದು ಏನೂ ಅತ್ಯಾಚಾರ ಆಗೋದಿಲ್ಲ. ಅವ್ರು ಏನಂತಾರು, ನಾವು ಹಿಂಗೆ ಆಗ್ಬಿಡ್ತೀವಿ ಅದು ಏನು ಸರ್ ಅದ. ಲಾಸ್ಟ್ ಟೈಮು ಮ್ಯಾನೇಜರ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹಿಂಗೆ ಅಂದಾಗ ಅವ್ರು ಖಾಲಿ ಸ್ವಲ್ಪ ಡ್ಯಾಮೇಜ್ ಆಯ್ತು, ಯಾವ ದೀಪಕ್ ಸರ್ ಹೋಗಿ ಅದನ್ನೆಲ್ಲ ಸಂಧಾನ ಮಾಡ್ಕೊಂಡು ಬಗೆಹರಿಸಿದ್ರು. ಹೊಳ್ಳಿ ಅವ್ರಿಗೆ ಕನ್ವರ್ಟ್ ಮಾಡಿದ್ರು. ಮರ್ದಿವ್ಸ ಬಂದ್ರು ಬಿಡ್ರಿ, ಬಂದು ಅವ್ರಿಗೇನೋ ಪ್ರಾಯಶ್ಚಿತ್ತ ಆತು ಏನಾಯ್ತು, ಬಂದು ಮತ್ತೆ ಗಣಪತಿ ಬಂದು 100 ರೂಪಾಯಿ ಕೊಟ್ಟು ಅಡ್ಜಸ್ಟ್ ಮಾಡಿ.
ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ಏನ್ ನಾವು ಈ ಏನ್ ನಾವೇನ್ ಸಭೆಯನ್ನು ಮಾಡ್ತಾ ಇದ್ದೀವಿ, ಸೊ ಯಥಾವತ್ತಾಗಿ ಪ್ರತಿ ವರ್ಷ ಸಭೆಗಳನ್ನ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ತಮ್ಮದೇ ಆದಂತಹ ಒಂದಿಷ್ಟು ರೂಲ್ಸ್ ಗಳನ್ನ ಇರ್ತವೆ. ಆ ರೂಲ್ಸ್ ಗಳನ್ನ ಫಾಲೋ ಮಾಡ್ತಾ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ನಾವೇನ್ ಈ ಗಣೇಶ ಉತ್ಸವನ ಆಚರಿಸಬೇಕಾಗಿದೆ. ಅದಕ್ಕಿಂತ ಮುಂಚೆ ನಿಮ್ಮೊಳಗೆ ಸಹಕಾರ ಇರಬೇಕು, ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್. ಯಾಕಂತಂದ್ರೆ ಯಾವುದೇ ಸಮುದಾಯಕ್ಕೆ ಏನು ಧಕ್ಕೆ ಆಗದೆ ಇರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಬೇಕು. ಧಕ್ಕೆ ಆಗದೆ ಇರೋ ತರ ನಾವು ಹಬ್ಬವನ್ನ ಆಚರಿಸಿ ಸಂಭ್ರಮಾಚರಣೆಯನ್ನ ಮಾಡ್ಬೇಕಂತ ನಾನು ಹೇಳಿ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವೇನು ಈ ಗಣೇಶ ಉತ್ಸವದಲ್ಲಿ ನಾವೇನು ಈ ಗಣೇಶ ಮೂರ್ತಿಯನ್ನು ನಾವೇನು ಪ್ರತಿಷ್ಠಾಪನೆ ಮಾಡ್ತಾ ಇರ್ತೀವಿ. ಸೊ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಗಣೇಶ ಉತ್ಸವ ಕಮಿಟಿಗಳು ಇರ್ತವೆ, ಕಮಿಟಿಗಳು. ಸೊ ನೀವು ಕಮಿಟಿಯವ್ರು ಏನ್ ಮಾಡ್ಬೇಕು, ಎಲ್ಲಿ ಆ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಬೇಕು, ಯಾವ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಜನಗಳಿಗೆ ಅನಾನುಕೂಲತೆಗಳು ಬರೋದಿಲ್ಲ, ಆ ತರ ಜಾಗಗಳನ್ನ ನೀವು ಸೆಲೆಕ್ಟ್ ಮಾಡ್ಬೇಕು. ಕೆಲವು ಟೈಮ್ ಏನಾಗುತ್ತೆ, ನಾವು ಪ್ರತಿ ವರ್ಷ ಇಲ್ಲೇ ಮಾಡ್ತೀವಿ, ನಾವು ಈ ಸಲ ಇಲ್ಲೇ ಮಾಡ್ತೀವಿ ಅಂತಕ್ಕಂಥದ್ದು ಸ್ವಲ್ಪ ಅದರ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕು. ಅದಕ್ಕೆ ಅಲ್ಟರ್ನೇಟಿವ್ ಏನಾದ್ರೂ ಇದ್ರೆ ಸರ್, ನಾವು ಮೊದಲೇ ಇಲ್ಲೇ ಮಾಡ್ತಾ ಇದೀವಿ.
ಇಲ್ಲ ಸರ್, ಆ ಥರ ಮಾಡಿ.
ಯಾಕಂದ್ರೆ ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಡೆವಲಪ್ಮೆಂಟ್ ವರ್ಕ್ಸ್ ಆಗಿರ್ತವೆ, ಅದೇ ತರ ಇರೋದಿಲ್ಲ ವರ್ಷಕ್ಕೆ ವರ್ಷ. ಸೊ ಚೇಂಜಸ್ ಆಗ್ತಾ ಬರ್ತಾ ಇರ್ತವೆ. ಸೊ ಅದು ನಾವು ಆ ಜಾಗ ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ಸುತ್ತಮುತ್ತ ಇರ್ತಕ್ಕಂಥ ಜನರನ್ನ ನಾವು ನೋಡ್ಬೇಕು. ಅಲ್ಲಿ ತಿರುಗಾಡಲಿಕ್ಕೆ ಹಾದಿ ಇರ್ತದೆ, ಬಟ್ ಜನಗಳಿಗೆ ಅನುಕೂಲ ಆಗದೆ ಇರತಕ್ಕಂಥ ಸ್ಪಾಟ್ ಅನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ನೀವು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ಯಾರಿಗೂ ಅನಾನುಕೂಲತೆಗಳು ಆಗಲ್ಲ. ಸೊ ನಮ್ಮ ಕಡೆಯಿಂದ ನಿಮಗೂ ತೊಂದರೆ ಆಗಲ್ಲ. ಯಾಕಂದ್ರೆ ಜನ ಬರ್ಬಾರ್ದು, ಕಂಪ್ಲೇಂಟ್ ಕೊಡೋ ತರ ಆಗ್ಬಾರ್ದು, ಈ ತರ ಆಗಿದೆ ಆ ತರ ಆಗಿದೆ ಅಂತೇಳಿ. ಸ್ವಲ್ಪ ಅದನ್ನ ಒಂದು ಪ್ರಮುಖವಾಗಿ ನಾವು ಏನು ಮುಖ್ಯವಾದಂತ ಕರ್ತವ್ಯ ಏನಪ್ಪಾ ಅಂತಂದ್ರೆ ಎನ್ವಿರಾನ್ಮೆಂಟ್, ಪೊಲ್ಯೂಷನ್, ನಾವು ಮಾಲಿನ್ಯ ಅಂತ ಹೇಳ್ತೀವಿ, ಪರಿಸರ ಮಾಲಿನ್ಯ ಅಂತ ಹೇಳ್ತೀವಿ, ನೀರು ಮಾಲಿನ್ಯ ಅಂತ ಹೇಳ್ತೀವಿ, ಮಣ್ಣಿನ ಮಾಲಿನ್ಯ ಅಂತ ಹೇಳ್ತೀವಿ, ಸುಮಾರು ಮಾಲಿನ್ಯತೆಗಳು ಬರ್ತವೆ. ಸೊ ಅವೆಲ್ಲ ಮಾಲಿನ್ಯತೆಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡೇ ನಾವು ಈ ಕೆಲಸವನ್ನ ಮಾಡಬೇಕು.
CPI ಅವರು ಮತ್ತೆ ತಹಸೀಲ್ದಾರ್ ಅವರು ಗಣೇಶ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅಂತೇಳಿ ತಮ್ಗೆಲ್ಲರಿಗೂ ಡೈರೆಕ್ಷನ್ ಅನ್ನು ಕೊಟ್ಟಿದ್ದಾರೆ. ಹೊಸದಾಗಿ ನಾನೇನು ಹೇಳುವಂಥದ್ದಿಲ್ಲ. ಗ್ರಾಮೀಣ ಭಾಗದಲ್ಲಿ ಸುಮಾರು ನಮ್ಮ ತಾಲೂಕಿನಲ್ಲಿ 137 ಗ್ರಾಮಗಳಿವೆ. ಸುಮಾರು 37 ಗ್ರಾಮ ಪಂಚಾಯತಿ ಇವೆ. ಈಗಾಗಲೇ ನಾವು ಡೈರೆಕ್ಷನ್ ಅನ್ನ ನಮ್ಮ PDO ಅವರಿಗೆ ವರ್ಚುವಲ್ ಅಂದ್ರೆ VC ಮುಖಾಂತರ ತಿಳಿಸಿದ್ವಿ. ಅದೇ ರೀತಿಯಾಗಿ 2-3 ದಿನದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಮಿಟಿಯವರಿಗೂ ನಾವು ನಿರ್ದೇಶನಗಳನ್ನ, ಸರ್ಕಾರದ ಏನು ಡೈರೆಕ್ಷನ್ಸ್ ಇದೆ ಅದನ್ನು ಕೊಡ್ತೀವಿ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯು ಕೂಡ ತಮ್ಮ ಬೀಟ್ ಪೊಲೀಸ್ ಮುಖಾಂತರ ಯಾವ ರೀತಿ ಮಾಡ್ಬೇಕನ್ನೋದು ಕೂಡ ಆ ಗ್ರಾಮ ಪಂಚಾಯತಿಯಲ್ಲಿ ತಿಳಿಸ್ತಾರೆ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತಲ್ಲೇ 17ನೇ ಶತಮಾನದಲ್ಲಿ ಶಿವಾಜಿ ಮಹಾರಾಜರು ಈ ಒಂದು ಗಣೇಶ ಹಬ್ಬಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ರಾಷ್ಟ್ರೀಯತೆ ಮತ್ತು ಏಕತೆಯನ್ನ ಸಾಧಿಸಲಿಕ್ಕೆ ಈ ಗಣಪತಿ ಹಬ್ಬವನ್ನ ಪ್ರಾರಂಭ ಮಾಡಿದ್ರು. ಅದ್ರ ಜೊತೆ ತಿಲಕರು, ಬಾಲ್ ಗಂಗಾಧರ ತಿಲಕರು ಸ್ವತಂತ್ರ ಹೋರಾಟಕ್ಕಾಗಿ ಈ ಒಂದು ಗಣೇಶ ಹಬ್ಬವನ್ನ ನಮ್ಮ ಇಡೀ ದೇಶದಲ್ಲಿ ಪ್ರಾರಂಭ ಮಾಡ್ತಾರೆ. ಉದ್ದೇಶ ಇಷ್ಟೇ, ಎಲ್ಲರೂ ಒಂದಾಗಿ ಹೋರಾಟವನ್ನ ಮಾಡೋದು, ಸ್ವತಂತ್ರವನ್ನ ಪಡೆಯೋದು ಒಂದು ಉದ್ದೇಶ ಇತ್ತು. ಈಗ ನಾವು ನೀವು ಎಲ್ಲ ಏನ್ ಮಾಡ್ತಾ ಇದ್ದೀವಿ, ಶಾಂತಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಸೊ ಉದ್ದೇಶ ಇಷ್ಟೇ, ಗಣೇಶ ಹಬ್ಬ 11 ದಿನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ 11 ದಿನದಲ್ಲಿ ನಾನು ಕಳೆದ ಎರಡು ವರ್ಷ ಆಯ್ತು, ಈಗ ಮೂರನೇ ವರ್ಷ ಇದು. 2 ವರ್ಷದಲ್ಲಿ ರಾಮದುರ್ಗ ತಾಲೂಕಲ್ಲಿ ಬಹಳ ಶಾಂತಿಯುತವಾಗಿ ಗಣೇಶ ಹಬ್ಬ ಆಚರಣೆ ಆಗಿದೆ. ಈ ವರ್ಷನೂ ಕೂಡ ಅತ್ಯಂತ ಶಾಂತಿಯುತ ಆಗ್ತದೆ, ಯಾವುದೇ ಕೂಡ ತೊಂದರೆ ಎಲ್ಲಿಯೂ ಆಗಂಗಿಲ್ಲ.
ನಿಮಗೆ ಇದನ್ನ ಕನೆಕ್ಷನ್ ಬೇಕಲ್ಲ, line connection, power connection, so ಅದ್ರ ರಿಲೇಟೆಡ್ ಕೆಲವೊಂದಿಷ್ಟು ನಮಗೆ ಗೈಡ್ಲೈನ್ಸ್ ನಮ್ಮ ಸಾಹೇಬರು ಹೇಳಿದ್ದಾರೆ, ಅದನ್ನ ನಾನು ಪ್ರಸ್ತುತಪಡಿಸ್ತೀನಿ. ಒಂದೇನಪ್ಪ ಅಂತಂದ್ರೆ, ನೀವು ನಮ್ಮ TCಗಳು ಇರ್ತಾವಲ್ಲ, ಟ್ರಾನ್ಸ್ಫಾರ್ಮರ್ ಇರ್ತಾವಲ್ಲ, ದಯವಿಟ್ಟು ಅದ್ರ ಅಕ್ಕಪಕ್ಕದಲ್ಲಿ ಪೆಂಡಲ್ ಹಾಕೋದು, ಆಮೇಲೆ ಈ ತಗಡ ಇರ್ತಾವಲ್ಲ, ತಗಡಿನ ಶೀಟ್ಸು ಅವನ್ನ ಹಾಕೋದು ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಅದೊಂದು. ಆಮೇಲೆ ಎರಡನೇ ಏನಪ್ಪ ಅಂದ್ರೆ, ಕಂಬದಿಂದ ನೀವು ಡೈರೆಕ್ಟಾಗಿ ಏನೋ ಇದು ತೊಗೊಳಕ್ ಹೋಗ್ಬೇಡ್ರಿ ಲೈನ್ ಕನೆಕ್ಷನ್. ಸೊ ನಿಮ್ಗೇನು ಪವರ್ ಸ್ಯಾಂಕ್ಷನ್ ಬೇಕಲ್ಲ, ಪವರ್ ಕನೆಕ್ಷನ್ ಏನು ಬೇಕಲ್ಲ, ದಯವಿಟ್ಟು ನಮ್ಮ KEB department ಬರ್ರಿ. ಬಂದ ಕೇಶಿಂದ ಒಂದು ಅರ್ಜಿ ಸಲ್ಲಿಸ್ರಿ. ಅರ್ಜಿ ಸಲ್ಲಿಸಿ ಅದಕ್ಕೆ ತಕ್ಕಂತ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಇದಾವ. ಆ ಡಾಕ್ಯುಮೆಂಟ್ಸ್ಗಳನ್ನ ನಿಮ್ಗೆ ನಾವು ಹೇಳ್ತೀವಿ. ಆ ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಬ್ಮಿಟ್ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದಪ್ಪ ಅಂದ್ರೆ ವಿದ್ಯುತ್ ಸಂಪರ್ಕವನ್ನ ಪಡೆದುಕೊಳ್ಬೋದು. ಸೊ ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂತಂದ್ರೆ, ನೀವು ಈಗ ಗಣಪತಿ ಒಯ್ತಿರ್ತೀರಿ ರೋಡ್ ಮೇಲೆ. ಗಣಪತಿ ರೋಡ್ ಮೇಲೆ ಒಯ್ಬೇಕಾದ್ರೆ ನಮಗೆ ಏನಾಗಿರ್ತಾವಪ್ಪ ಅಂದ್ರೆ ಲೈನ್ಗಳು ಹೋಗಿರ್ತಾವ ಮ್ಯಾಲ. ಸೊ ದಯವಿಟ್ಟು ನಿಮ್ಮ DJ ಗಿಜೆ ಹಚ್ಚಿ ನಿಮ್ಮ ಗಣಪತಿ ಗಣಪತಿ ಎಲ್ಲ ಹೈಟ್ ಇರ್ತಾವ. ಸೊ ನಮಗೆ ಯಾಕೆ ಕೆಲವೊಂದು ಟೈಮ್ನಾಗ ವೈರ್ಗಳು ಹತ್ತು ಚಾನ್ಸಸ್ ಇರ್ತಾವ. ಸೊ ದಯವಿಟ್ಟು ನೀವು ಏನ್ ಮಾಡ್ರಪ್ಪ ಅಂತಂದ್ರೆ, KEBದವ್ರಿಗೆ ಫೋನ್ ಮಾಡ್ರಿ, ಗಮನಕ್ಕೆ ತೊಗೊಂಬರ್ರಿ. ತಗೊಂಡ್ಬಂದು ಆ ಟೈಮಲ್ಲಿ ಆ ಲೈನ್ ನಾವೇನಾದ್ರೂ ಮೇಲಕ್ಕೆ ಹೋಗ್ಸತ್ರ ಏನಾದ್ರು ನಾವು ವ್ಯವಸ್ಥೆ ಮಾಡ್ತೀವಿ. ಸೊ ದಯವಿಟ್ಟು ಆ ಕಾರಣದಿಂದಾಗಿ ಇನ್ನೂ ಒಂದು ಏನು ವಿಚಾರಪ್ಪ ಅಂತಂದ್ರೆ.
ಕರೆದಿರ್ತಕ್ಕಂಥ ಶಾಂತಿ ಸಭೆಗೆ ತಮ್ಮೆಲ್ಲ ಕೆಲಸವನ್ನ ಬದಿಗೊತ್ತಿ ಇಲ್ಲಿವರೆಗೆ ಬಂದಿರಿ ಎಲ್ಲ ಗಣೇಶೋತ್ಸವ ಮಂಡಳಿಯವರಿಗೂ, ಆಮೇಲೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವೃಂದದವರಿಗೂ, ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ ಈ ಬರುವಂತ ಗಣೇಶೋತ್ಸವ ತಮಗೆಲ್ಲ ಗಣೇಶ.